ನಮ್ಮ ಮಲ್ನಾಡ್ ಗಿಡ್ಡ ಫಾರ್ಮ್ದು ದಿನಚರಿ ಹೇಗಿರುತ್ತೆ ಅನ್ನೋದು ತೋರಿಸ್ತೀನಿ ನಿಮಗೆ. ಬೆಳಗ್ಗೆ ಎದ್ದು ನಮ್ಮ ತಂದೆ ಹಾಲು ಕರ್ಕೋತಾರೆ. ಹಾಲು ಕರ್ಕೊಂಡ ತಕ್ಷಣ ನೀವು ಬಾಯಿ ಕುಕ್ಕಿ ಹಾಕಿ ಅದರೊಳಗಡೆ ಹುಲ್ಲಾಕಿ ಈಚೆ ಬಿಡ್ತಾರೆ. ಬಾಯಿ ಕುಕ್ಕಿ ಹಾಕಿಲ್ಲ ಅಂದರೆ ತುಂಬ ಮಣ್ಣು ತಿಂದ್ಬಿಡ್ತವೆ ಕರುಗಳು. ಸೊ ನಂತರ ಹಾಲು ಕೊಡೋ ಹಸುಗಳನ್ನ ಈಚೆ ಕರ್ಕೊಂಬಂದು ಕಟ್ತೀವಿ. ಹಿಂದಿನ ದಿನ ಸರಿಯಾಗಿ ನೀರು ಕುಡ್ದಿರಲಿಲ್ಲ, ಹಾಗಾಗಿ ಬಾಯಾರ್ತಿದ್ದಾವೆ. ಸೀದಾ ಹೋಗಿ ನೀರು ಕುಡಿದು ಆಮೇಲೆ ಮನೆ ಪಕ್ಕ ಅಥವಾ ಮನೆ ಹಿಂದೆ ಕಟ್ತೀವಿ. ಕರುಗಳನ್ನ ಬಾಯಿ ಕುಕ್ಕಿ ಹಾಕಿ ಈಚೆ ಬಿಡಬೇಕು. ಬಿಡಲಿಲ್ಲ ಅಂದರೆ ಒಳಗಡೆ ಒಂಥರ ಮಂಕಾಗ್ಬಿಡ್ತವೆ. ಈಚೆ ಬಿಟ್ಟರೆ ಚಂದವಾಗಿ ಆಟ ಆಡ್ತವೆ. ಬಟ್ ಸ್ವಲ್ಪ ದೊಡ್ಡ ಆದಮೇಲೆ ಕಷ್ಟ, ಯಾಕೆ ನಮ್ಮದು ಮೇಯ್ನ್ ರೋಡ್ಗೆ ಇರೋದ್ರಿಂದ ವೆಹಿಕಲ್ಸ್ ತುಂಬ ಓಡಾಡ್ತವೆ, ಇವು ಕುಣಿದಾಡ್ಕೊಂಡು ರೋಡ್ಗೆ ಹೋಗ್ಬಿಡ್ತವೆ. ಸೊ ಹಾಗಾಗಿ ಇನ್ನು ಸ್ವಲ್ಪ ದೊಡ್ಡ ಆದಮೇಲೆ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ ಬಿಡೋದು ಆದಷ್ಟು. ಇಲ್ಲ ಮುಂದೆ ಇದ್ದಾಗ ಬಿಟ್ಟು ರೋಡ್ಗೆ ಹೋಗ್ದಂಗೆ ನೋಡ್ಕೋತೀವಿ. ಇಲ್ಲಿ ಇದು ಈ ದಿನಚರಿ ಡೈಲಿ ನಮ್ಮ ತಂದೆ ಮಾಡ್ತಾರೆ. ನಾನು ವೀಕೆಂಡ್ ಊರಿಗೆ ಬಂದಾಗ ಸ್ವಲ್ಪ ಕೆಲಸ ಶೇರ್ ಮಾಡ್ತೀನಿ, ಅವಾಗ ಅವ್ರಿಗೆ ಈಸಿ ಆಗುತ್ತೆ. ಮನೆ ಪಕ್ಕದಲ್ಲಿ ಜಾಗ ಇದೆ, ಮನೆ ಪಕ್ಕದಲ್ಲಿ ಕಟ್ತೀವಿ. ಇಲ್ಲ ಮನೆ ಹಿಂದೆನೂ ಜಾಗ ಇದೆ, ಹಿಂದೆ ಕಟ್ತೀವಿ. ಈ ಕರುಗಳು ಇಲ್ಲೇ ಆಟ ಆಡ್ತವೆ ಅವ್ರ ಅಮ್ಮ ಜೊತೆ. ಇಲ್ಲ ಅಮ್ಮ ಬಿಟ್ಟು ದೂರ ಹೋಗಲ್ಲ. ನಾವ್ಯಾರಾದರೂ ಇದ್ದರೆ ನಮ್ಮಿಂದ ಸ್ವಲ್ಪ ಬರ್ತವೆ ದೂರಕ್ಕೆ, ಇಲ್ಲ ಅಂತಂದರೆ ಅದರ ಅಮ್ಮ ಹತ್ರನೇ ಓಡಾಡ್ಕೊಂಡಿರ್ತವೆ. ಸ್ವಲ್ಪ ಮಣ್ಣು ತಿನ್ನೋದು. ಈ ದೊಡ್ಡ ಕರು ಆಲ್ರೆಡಿ ಸ್ವಲ್ಪ ಕಡಿಮೆ ಆಗಿದೆ, ಚಿಕ್ಕ ಕರು ಈಗಲೂ ಸ್ವಲ್ಪ ಎಲ್ಲರೂ ಮರಳು ಥರ ಕಂಡ್ರೆ ಕೆತ್ಕಿ ಕೆತ್ಕಿ ತಿನ್ನುತ್ತೆ. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಅಬ್ಸರ್ವ್ ಮಾಡ್ತಾ ಇರ್ತೀವಿ ಒಳಗಡೆ ಬಿಡೋವರೆಗೂ. ಇಲ್ಲಿ ಸುಮಾರು ಒಂದು 7:30 8 ಗಂಟೆಗೆ ಕಟ್ಟಿದ್ರೆ ಇನ್ನು 9:30 10 ಗಂಟೆವರೆಗೂ ಇಲ್ಲೇ ಇರ್ತವೆ. ಸೊ ಒಂದು 10, 10:30 ತಿಂಡಿ ತಿಂದು ತೋಟಕ್ಕೆ ಹೊಡ್ಕೊಂಡು ಹೋಗ್ತೀವಿ, ಮಳೆ ಇಲ್ಲ ತೇವ ಇಲ್ಲ ಅಂದರೆ. ಹೊಡ್ಕೊಂಡು ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಮುಸುರೆ ಇಟ್ಟು ಮುಸುರೆಗೇ ನಾವು ರವೆ ಬೂಸ ಮತ್ತು ನಂದಿನಿದು ಸ್ವಲ್ಪ ಫೀಡ್ ಹಾಕಿ ಇಟ್ಬಿಡ್ತೀವಿ. ಇದು ನೋಡಿ ಚಿಕ್ಕದಂತೂ ನಾನು ಹೋಗಂಗಿಲ್ಲ, ಎಲ್ಲರೂ ಕುತ್ಕೊಂಡ್ರು ಹತ್ರಕ್ಕೆ ಬಂದ್ಬಿಡೋದು ಆಟ ಆಡೋದಕ್ಕೆ. ಆಮೇಲೆ ಮೈ ಸಾವರ್ಸ್ಕೊಳ್ಳೋದಂದ್ರೆ ತುಂಬ ಇಷ್ಟ ಇದಕ್ಕೆ. ಅದು ದೊಡ್ಡದು ಸವರ್ಸ್ಕೊಳ್ಳುತ್ತೆ, ಬಟ್ ಅಷ್ಟೊಂದು ಇಷ್ಟಪಡಲ್ಲ. ಇದಂತೂ ಸುಮ್ಮನೆ ಕುತ್ಕೊಂಡ್ರೆ ಸಾಕು, ಬಂದು ನಿಂತ್ಕೊಂಡ್ಬಿಡುತ್ತೆ ಪಕ್ಕದಲ್ಲಿ. ನೋಡೋದಕ್ಕೆ ಚೆಂದ. ಬೆಂಗಳೂರು ಲೈಫಲ್ಲಿ ದಿನ ಬೆಳಗ್ಗೆ ಎದ್ದು ಕಂಪ್ಯೂಟರ್ ಮುಂದೆ ವರ್ಕ್ ಮಾಡಿ ಸ್ಟ್ರೆಸ್ಸಾಗಿ ಹೋಗಿರುತ್ತೆ. ವೀಕೆಂಡ್ ಬಂದು ಇವೆಲ್ಲ ನೋಡಿದ್ರೆ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಹೀಗೆ ಆಟ ಆಡಿದ್ರೆ ನಾನು ಬಂದಾಗಂತೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ ಇವುಗಳ ಜೊತೆ ಆಟ ಆಡಿಕೊಂಡು, ಇವುಗಳ ಆಟ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದು ನನಗೂ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅಲ್ಲಿಂದ ಕಪ್ಪು ಹಸು ಕಾಣ್ತಿದೆ ನೋಡಿ, ಅದು ಇನ್ನೊಂದು ವಾರದಲ್ಲಿ ಕರು ಹಾಕುತ್ತೆ. ಈಗ ಇವೆರಡು ಹಸುಗಳು ಎರಡು ಹೆಣ್ಗರು ಹಾಕಿದೆ. ಅದು ಹೆಣ್ಗರು ಹಾಕ್ಬಿಟ್ರೆ ನಮ್ಮಲ್ಲಿ 7 8 ಹೆಣ್ಗರು ಹೆಣ್ಣು ಹಸುಗಳಾಗಿ ಹೋಗ್ತವೆ ಇನ್ನೊಂದು ವರ್ಷ ಕಳೆದ್ರೆ. ನೋಡೋಣ ಅದೇನು ಅದು ಲಾಸ್ಟ್ ನಮ್ಮ ಹತ್ರ ಲಾಸ್ಟ್ 2 ಕರುಗಳನ್ನ ಅದು ಹೋರಿ ಕರುನೇ ಕೊಟ್ಟಿದ್ದೆ. ಈ ಸಲ ನೋಡಬೇಕು ಏನು ಕರು ಅಂತ. ನಮ್ಮ ಊರಿಗೇನೆ ಗಬ್ಬ ಆಗಿದೆ.
ಆದಮೇಲೆ ನಮ್ಮ ತಂದೆ ಹಾಲು ಕರೆದಾದ್ಮೇಲೆ ಗಂಜಲ ತುಂಬಿಟ್ಟು ಕಸನೂ ಒಂದು ಡಬ್ಬಿಗೆ ಹಾಕಿರ್ತಾರೆ ಸಗಣಿನ. ಸೊ ಅದನ್ನು ತೊಗೊಂಡೋಗಿ ನೇರವಾಗಿ ತೋಟಕ್ಕೆ ಹಾಕ್ತೀನಿ. ಮನೆ ಹತ್ರನೇ ಒಂದು ಅಡಿಕೆ ತೋಟ ಇದೆ, ಅಲ್ಲೇ ಹಾಕ್ಬಿಡ್ತೀವಿ. ತಿಪ್ಪೆ ಗಿಪ್ಪೆ ಏನು ಸಪ್ರೇಟಾಗಿ ಮಾಡಿಲ್ಲ, ತೋಟದಲ್ಲಿ ತಿಪ್ಪೆ ಮಾಡಿದ್ದೀವಿ. ನೋಡಿ, ಇದು ಬೆಳಗ್ಗೆ ಈಚೆ ಕಟ್ಟಿದ್ದು ಮತ್ತು ನೈಟು ಕೊಟ್ಟಿಗೆಯಿಂದ ಹಾಕಿದ್ದು. ಒಂದು ದಿನಕ್ಕೆ ತುಂಬ ಪ್ಯೂರ್ ಗೊಬ್ಬರ ಸಿಗುತ್ತೆ. ಆಮೇಲೆ ಗಂಜಲನೂ ಅಷ್ಟೇ ತುಂಬ ಸ್ಟಾಕ್ ಮಾಡಿ ಇಟ್ಟಿರ್ತೀವಿ ಜಾಸ್ತಿ ಆಗಿದ್ದನ್ನು. ಇನ್ನು ಸ್ವಲ್ಪ ಸ್ವಲ್ಪ ತೊಗೊಂಡೋಗಿ ಡೈಲಿ ಸ್ವಲ್ಪ ತೊಗೊಂಡೋಗಿ ಡೈಲಿ ತೋಟಕ್ಕೆ ಹಾಕ್ತಾರೆ. ಸೊ ಈಗ ತೊಗೊಂಡು ತೊಗೊಂಬಂದು ತೋಟಕ್ಕೆ, ತೋಟದ ಮುಂಚೆ 4 ಮರದ ಮಧ್ಯೆ ಒಂದೊಂದು ಟಬ್ ಹಾಕ್ತಾಯಿದ್ವಿ. ಇವಾಗ ನಮ್ಮ ತಂದೆ ಇಲ್ಲ ಈ ಥರ ತಿಪ್ಪೆ ಮಾಡಿಬಿಟ್ಟು ಆಮೇಲೆ ಕರ್ಗದ ಮೇಲೆ ಹಾಕೋಣ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಒಂದು ಕಡೆ ಸ್ಟಾಕ್ ಮಾಡ್ತಾಯಿದ್ದೀವಿ. ತಿಪ್ಪೆಯನ್ನು ಕರಗಿಸಿ ಮತ್ತು ಇದೇ ತೋಟಕ್ಕೆ ಹಾಕ್ತೀವಿ. ಇವು ನೋಡಿ ನಮ್ಮದು ನಾಯಿ ಗುಂಡ, ಎಲ್ಲಿ ಹೋದ್ರೂ ಹಿಂದೆಯೇ ಇರ್ತಾನೆ. ಬೆಂಗಳೂರು ಬನ್ನೇರುಘಟ್ಟ ರೋಡಲ್ಲಿ ನಾನು ಇದ್ದಾಗ ಅಲ್ಲಿ ಬೀದಿಲಿ ನಾಯಿ ಮರಿ ಹಾಕಿತ್ತು, ಇಟ್ಕೊಂಬಂದಿದ್ದೆ ಇದನ್ನು, ಚೆನ್ನಾಗಿತ್ತು ಅಂತೇಳಿ. ಸಖತ್ ನಿಯತ್ತು. ಬಟ್ ಪ್ರಾಬ್ಲಮ್ ಏನಂದರೆ ಕೈಗೆ ಸಿಗಲ್ಲ. ಇಟ್ಕೋತೀವಿ ಅಂತಂದರೆ ಕೈಗೆ ಸಿಗಲ್ಲ. ಬಟ್ ಎಲ್ಲೋದ್ರೂ ನಮ್ಮ ಹಿಂದೆಯೇ ಇರುತ್ತೆ. ನಮ್ಮ ತಂದೆ ಗಂಜಲ ತರ್ತಾ ಇದ್ದಾರೆ. ತಂದೆ ಡೈರೆಕ್ಟ್ ತಿಪ್ಪೆ ಮುಂಚೆ ತೇವ ಇದ್ದರೆ ಮರಗಳು ಸುತ್ತ ಅಥವಾ ಮರಗಳು ಮಧ್ಯೆ ಹಾಕ್ತೀವಿ, ಇಲ್ಲ ಅಂತಂದರೆ ಡೈರೆಕ್ಟ್ ತಿಪ್ಪೆಗೆ ಒಯ್ದು ಬಿಡ್ತೀವಿ. ಸೊ ಗಂಜಲ ಡೈರೆಕ್ಟ್ ತಿಪ್ಪೆಗೆ ಹಾಕೋದ್ರಿಂದ ಬೇಗ ಕರಗುತ್ತೆ ಸಗಣಿ. ಏನಿಲ್ಲ ಅಂದರೆ 2 ದಿನಕ್ಕೆ ಒಂದು 5ರಿಂದ 6 ಲೀಟ್ರು, ಇದು 5 ಲೀಟ್ರ್ can, 5 litre ಗಂಜಲ ಸಿಗುತ್ತೆ. ತುಂಬ ಜನ ರೈತರುಗಳು ಗಂಜಲನ ಸ್ಟೋರ್ ಮಾಡಲ್ಲ, ಚರಂಡಿಗೆ ಬಿಟ್ಬಿಡ್ತಾರೆ ಅಥವಾ ಹಿಂದೆ ಹರಿದೋಗ್ಬಿಡ್ತಾರೆ. ಸೊ ಗಂಜಲನೂ ಇಂಪಾರ್ಟೆಂಟು ನಾವು ಹಸು ಸಾಕಾಣಿಕೆಲಿ. ಸಗಣಿ ಗಂಜಲನೂ ಕೂಡ ನಮಗೆ ಲಾಭನೇ. ನಂತರ ತೋಟಕ್ಕೆ ಹೊಡ್ಕೊಂಬರ್ತೀವಿ. ನಾವು ಸ್ವಲ್ಪ ಝೀರೋ ಕಲ್ಟಿವೇಷನ್ ಮಾಡೋದ್ರಿಂದ ನಮ್ಮ ತೋಟದಲ್ಲಿ ಯಥೇಚ್ಛವಾಗಿ ಹಸಿರು ಹುಲ್ಲು ಸಿಗುತ್ತೆ. ಹಾಗಾಗಿ ಈಗ ಮಳೆ ಇಲ್ಲ ಅಂದರೆ ತೋಟಕ್ಕೆ ಹೊಡ್ಕೊಂಬಂದು ಈ ಥರ ಕಟ್ಬಿಡ್ತೀವಿ ತೋಟದಲ್ಲಿ. ಇವು ನೋಡು ಹೋರಿ ಬಂದು ಹುಲ್ಲು ಮೇಯು ಅಂದರೆ ಅಲ್ಲೋಗಿ ಜೋಳ ಮೇಯ್ತಿರೋದು. ಇಲ್ಲಿ ಹೋರಿ ನಾವು ಯೂಶಲಿ ಬೇರೆ ವಿಡಿಯೋದಲ್ಲೂ ಹೇಳಿದ್ದೆ ಅನಿಸುತ್ತೆ, ಸ್ಟಡ್ ಬುಲ್ನ ಯೂಶಲಿ ಮನೇಲಿ ಕಟ್ಸಾಕ್ತಾರೆ ರ್ಯಾಶ್ ಇರುತ್ತೆ ಅಂತೇಳಿ. ಬಟ್ ನಾವು ಎವ್ರಿ ಡೇ ಪ್ರತಿದಿನ ನಮ್ಮ ಹಸುಗಳ ಜೊತೆ ಊರೊಳಗಡೆ ಹೊಡ್ಕೊಂಬರ್ತೀವಿ. ಯಾವತ್ತು ಏನೇ ವೆಹಿಕಲ್ ಬಂದರೆ ಸ್ವಲ್ಪ ಬೆದರುತ್ತೆ, ಹೊಸಬರು ಬಂದರೆ ಬೆದರುತ್ತೆ. ಅದು ಬಿಟ್ಟರೆ ಸೀದಾ ನಮ್ಮ ತಾಯಿನೂ ಕೂಡ ಹಿಡ್ಕೊಂಬರ್ತಾರೆ. 3 ಹಸು ಒಂದು ಹೋರಿನ ಇಟ್ಕೊಂಡು ನಾವು ತೋಟಕ್ಕೆ ಕರ್ಕೊಂಬರ್ತೀವಿ. ಕರು ಮಾತ್ರ ಬಾಯಿ ಕುಕ್ಕಿ ಹಾಕಿ ಬಿಡ್ತೀವಿ, ಅದು ಹಿಂದೆ ಬರುತ್ತೆ. ಇಲ್ಲಿ ತೋಟದಲ್ಲೂ ಅಷ್ಟೇ, ಇದನ್ನೇನು ಕಟ್ಟೋದಕ್ಕೆ ಹೋಗಲ್ಲ, ಫ್ರೀಯಾಗಿ ಬಿಟ್ಬಿಡ್ತೀವಿ. ಹಸುಗಳಿಂದ ದೂರನೂ ಹೋಗಲ್ಲ, ಅಲ್ಲೇ ಮೇಯ್ತಾ ಇರುತ್ತೆ. ಸಂಜೆವರೆಗೂ ಚೆನ್ನಾಗಿ ಮೇಯುತ್ತೆ. ಸಂಜೆ ಮತ್ತೆ ವಾಪಸ್ ಬರ್ತಾ ಬಾಯಿ ಕುಕ್ಕಿ ಹಾಕಿ ಕರ್ಕೊಂಬರ್ತೀವಿ. ಆಮೇಲೆ ದೂರ ಹೋಗಲ್ಲ, ಅಕ್ಕಪಕ್ಕ ತೋಟಕ್ಕೂ ಅಷ್ಟು ಈಸಿಯಾಗಿ ಹೋಗಲ್ಲ.
ನೋಡಿ, ಹೋರಿ ಮಾತ್ರ ನಮ್ಮದು ಎಲ್ಲ ತುಂಬ ಜನ ತಂದು ಸಾಕಿದ್ವಿ, ರ್ಯಾಶ್ ಆಯಿತು, ಸಾಕೋಕ್ಕಾಗಲಿಲ್ಲ, ಗಲಾಟೆ ಮಾಡ್ತಿತ್ತು ಅಂತ ಮಾರಿದ್ರು ಅಂತಾರೆ. ಬಟ್ ಇದು ನಾವು ಮರಿಯಿಂದ ಸಾಕಿದ್ರಿಂದ ಏನೋ ಗೊತ್ತಿಲ್ಲ, ನಮ್ಮ ಮನೇಲೇ ಹುಟ್ಟಿದ್ದು, ಥರ ಮಗು ಥರ ಸಾಕಿ ಬೆಳೆಸಿದ್ವಿ, ಸ್ವಲ್ಪನೂ ಗಲಾಟೆ ಮಾಡಲ್ಲ. ನಮ್ಮ ತಾಯಿನೂ ಕೂಡ ಇಟ್ಕೊಂಡು ಓಡಾಡ್ತಾರೆ. ಬಿಸಿಲಿಗೆ ಬಾಡಿ ಮಾತ್ರ ತುಂಬ ಶೈನಿಂಗ್ ಬರುತ್ತೆ ಕಾಣುತ್ತೆ. ಆಮೇಲೆ ಲೈಟಾಗಿ ರವೆ ಬೂಸ ಹಾಕಿದ್ರೆ, ರವೆ ಬೂಸ ಹಾಕಿದ್ರೂ ಬಾಡಿ ಶೈನಿಂಗ್ ಬರುತ್ತೆ ಅಂತಾರೆ. ಹಾಗಾಗಿ ನೋಡಿ ಹೇಗೆ ಯಾವ ಥರ ಶೈನಿಂಗ್ ಕಾಣ್ತಾ ಇದೆ ಬಾಡಿ. ಇವಾಗ ನಾಲ್ಕಲ್ಲಾಗಿದೆ. ನಾಲ್ಕಲ್ಲಿ ಆದಮೇಲೆ ಸ್ವಲ್ಪ ಅದ್ರದ್ದು ಭುಜ ಎಲ್ಲ ಎದ್ದು ಕಾಣ್ತಾ ಇದೆ. ಎರಡಲ್ಲಿದ್ದಾಗ ಭುಜ ಇಷ್ಟೊಂದು ಕಾಣ್ತಿರ್ಲಿಲ್ಲ. ಸೊ ಆರಲ್ಲಿಗೆ ಹೋಗೋ ಒಳಗಡೆ ಇನ್ನೂ ಹೆವಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಬೆಂಗಳೂರಲ್ಲಿ ಒಂದು ಫಾರ್ಮಲ್ಲಿ ನೋಡಿದ್ದೆ, ಅವ್ರದ್ದು ಆರಲ್ಲಿ ಹಸು ಭುಜ ಇನ್ನೂ ಸೈಜ್ ಆಗುತ್ತೆ. ನೋಡಬೇಕಿತ್ತು ನಮ್ದು ಹೇಗಾಗುತ್ತೆ ಅಂತ. ಆಮೇಲೆ ಜಾಸ್ತಿ ಫೀಡಿಂಗ್ ಮಾಡಿದ್ರೂ ಆಗುತ್ತೆ ಅಂತಾರೆ. ಬಟ್ ಮಲೆನಾಡಲ್ಲೆಲ್ಲ ಎಕ್ಸ್ಟ್ರಾ ಫೀಡಿಂಗ್ ಮಾಡೋದಿಲ್ಲ. ಬಟ್ ಭುಜ ಎಲ್ಲ ತುಂಬ ಹೆವಿ ಇರುತ್ತೆ. ನೋಡೋಣ ನಮ್ಮದು ಆರಲ್ಲಿಗೆ ಆಗ್ಬೋದು ಅಂತ. ಈಗ ಈ ಕೆಂದಸು ಇದು ಎರಡು ಜೊತೆಯಲ್ಲೇ ಹುಟ್ಟಿ ಬೆಳೆದಿದ್ದು, ಆಗ ಒಂದನ್ನು ಬಿಟ್ಟು ಒಂದನ್ನು ಇರಲ್ಲ. ಈಗ ಹೋರಿ ಕಣ್ಣಾದ್ರೆ ಇದು ಹರ್ಚ್ಕೊಳ್ಳುತ್ತೆ, ಇದು ಕಣ್ಣದು ಹರ್ಚ್ಕೊಳ್ಳುತ್ತೆ. ಇದ್ರದ್ದು ನೋಡಿ ಬ್ರೌನ್ ಕಲರ್ ಹೇಗೆ ಶೈನಿಂಗ್ ಇದೆ. ನಮ್ಮ ತಂದೆ ಹಿಂದೆ ಹಗ್ಗ ತಂದಿದ್ದಾರೆ. ಸೊ ಫ್ರೀಯಾಗಿರೋದ್ರಿಂದ ನಾವು ಡಬಲ್ ಹಗ್ಗ ಹಾಕಿ, ತಲುಪಗ್ಗ ಅಂತೀವಿ, ತಲುಪಗ್ಗ ಹಾಕಿ ಕಟ್ತೀವಿ ಜಾಸ್ತಿ. ಆವಾಗ ನಾವು ಈ ಬೆಳಗ್ಗೆ ಕಟ್ಟೋದ್ರೆ ಇನ್ನು ಮಧ್ಯಾಹ್ನ ಮತ್ತೆ ಬಂದು ನೀರು ಕುಡ್ಸಿ ಕಟ್ತೀವಿ. ನಂತರ ಮಧ್ಯ ಯಾವಾಗಲಾದರೂ ಒಂದೂವರೆ ಜೋಳ ಕುಯ್ಕೊಂಡು ಹೋಗ್ತೀವಿ. ಒಂದೂವರೆ ಕುಯ್ಕೊಂಡು ಹೋದರೆ ನಮಗೊಂದು ನೈಟಿ ಸಾಕಾಗುತ್ತೆ. ಹಾಗಾಗಿ ನಾನಿದ್ದಾಗ ಇದು ನಾನು ಮಾಡ್ಕೋತೀನಿ, ನಾನಿಲ್ಲ ಅಂದ್ರೆ ನನ್ನ ತಂದೆ ಮಾಡ್ತಾರೆ. ಬೇಸಿಕಲಿ ನಾನು ಊರಿಗೆ ಬಂದಾಗ ನಾನು ಫ್ರೀ ಇದ್ದರೆ ನಾನು ಜೋಳದ ಕಡ್ಡಿ ಕುಯ್ತಾ ಇದ್ದೀನಿ ಅಂತ, ಹುಲ್ಲು ಕುಯ್ತಾ ಇದ್ದೀನಿ ಅಂದರೆ ನಮ್ಮ ತಂದೆ ಬೇರೆ ಏನಾದ್ರು ತೋಟದ ಕೆಲಸ ಮಾಡ್ತಾರೆ. ಇಲ್ಲ ಅವ್ರದ್ದು ಕುಯ್ತಾ ಇದ್ದಾರೆ ಅಂತೇಳಿ ಈಗ ನಾನು ಕುಯ್ದುಬಿಟ್ಟು ಹೊರೆ ಕಟ್ಟಿಟ್ಟು ಹೋಗ್ತೀನಿ, ನಮ್ಮ ತಂದೆ ಬೈಕಲ್ಲಿ ಬಂದು ತೊಗೊಂಡು ಹೋಗ್ತಾರೆ. ಜೋಳ ಕುಯ್ದ್ಮೇಲೆ ಸುಸ್ತಾಗಿದ್ದು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ನೆರಳಲ್ಲಿ ಕೂತಿದ್ದೆ. ಇದು ನೋಡಿ ಬಂದು, ಇದಕ್ಕಂತೂ ಎಷ್ಟು ಸಾವಿರ ಸಮಾಧಾನ ಆಗಲ್ಲ, ಅಲ್ಲೇ ಬಂದು ಪಕ್ಕದಲ್ಲಿ ನಿಂತಿರೋದು. ತೋಟದಲ್ಲಿ ಬಿಟ್ಟಾಗ ಮೇಯು ಅಂತ ಹೇಳಿದ್ರೆ ಬಂದು ಸವರ್ಸ್ಕೊತಾ ಇರುತ್ತೆ, ಇಲ್ಲ ಅನ್ನೋಕ್ಕಾಗಲ್ಲ. ಆಗ ಸ್ವಲ್ಪ ಹೊತ್ತು ಸವರ್ಬಿಟ್ಟು ನಾನು ಎದ್ದು ಬರ್ತೀನಿ. ಆಮೇಲೆ ಮಲೆನಾಡು ಗಿಡ್ಡಗಳು ಎಷ್ಟೊಂದು ಹಾಲು ಸರಿಯಾಗಿ ಕೊಡಲ್ಲ, ಒದೆಯುತ್ತೆ ಅಂತಾರೆ, ಇರ್ಬೋದು, ಅವಕ್ಕೆ ಅಭ್ಯಾಸ ಇರಲ್ಲ. ಬಟ್ ನಾವೇ ಅದಕ್ಕಾಗಿ ಹಸುಗಳು ತರಿಸ್ಬೇಕಾದ್ರೆ, ಹಸುಗಳು ತರೋವಾಗ ಒಂದು 7ರಿಂದ 8 ತಿಂಗಳು ಗರ್ಭ ಇರೋತ್ತಂದರೆ ಒಳ್ಳೇದು. ಯಾಕೆ ನಮ್ಮ ಹತ್ರ ಬಂದು ಅಟ್ಲೀಸ್ಟ್ ಒಂದು ತಿಂಗಳು ಟೈಮ್ ಸಿಕ್ತು ಅಂತ ಹೇಳಿದ್ರೆ, ಒಂದು ತಿಂಗಳು ಟೈಮ್ ಸಿಕ್ತು ಅಂತ ಹೇಳಿದ್ರೆ ನಮಗೆ ಅಡ್ಜಸ್ಟ್ ಆಗ್ತವೆ. ಸೊ ಹಾಗಾಗಿ ನಾವು ಸಡನ್ನಾಗಿ ಅವಾಗ ಹಾಲು ಕರೆಯೋಕ್ಕೆ ಕೆತ್ತಲಿ ಕೈ ಹಾಕಿದಾಗ ಒದೆಯೋದು ಕುಣಿದಾಡೋದು ಮಾಡಲ್ಲ. ಈಗ ನಾವು ಒಂದು ವಾರದಲ್ಲಿ ಕರು ಹಾಕುತ್ತೆ ಅನ್ನೋ ಹಸುಗಳು ತಂದರೆ ಈಗ ಅವ್ರ ಹತ್ರ ಅಡ್ಜಸ್ಟ್ ಆಗಿರುತ್ತೆ, ನಮ್ಮ ಹತ್ರ ಬಂದಾಗ ಸಡನ್ನಾಗಿ ಹಾಲು ಕರೆಯೋಕ್ಕೆ ಹೋದರೆ ಗಲಾಟೆ ಮಾಡ್ತವೆ. ಈಗ ನಮ್ಮದೇ ಹಸು ನಾನು ಏನಾದ್ರು ಸ್ವಲ್ಪ ಬೇರೆ ಥರ ಡ್ರೆಸ್ ಹಾಕ್ಕೊಂಡು ಅಥವಾ ಜೀನ್ಸಲ್ಲೆಲ್ಲ ಬಂದರೆ ನಮ್ಮ ಹಸುಗಳು ನನ್ನ ಹಾಲು ಕರೆಯೋಕ್ಕೆ ಬಿಡಲ್ಲ ಯಾರೋ ಅಂದ್ಕೊಂಡು.
ಆವಾಗ ಅವರು ರೂಢಿ ಆಗಿಬಿಟ್ಟಿರುತ್ತೆ ಒಬ್ಬರಿಗೆ. ಇನ್ನು ಸಂಜೆ ಮನೆಗೆ ಬಂದಮೇಲೆ ಹಾಲು ಕರಿತೀವಿ. ಇವತ್ತು ನಾನೇ ಕರಿತಾ ಇದ್ದೀನಿ. ನಮ್ಮಪ್ಪ ನನ್ನನ್ನು ಕರೆಯೋದಕ್ಕೆ ಬಿಡಲ್ಲ, ಯಾಕೆ ನಾನು ಕರೆದ್ರೆ ಸ್ವಲ್ಪ ಕರುಗೆ ಜಾಸ್ತಿ ಹಾಲು ಬಿಟ್ಬಿಡ್ತೀನಿ, ನಮಗೆ ಕಡಿಮೆ ಕರಿತೀನಿ ಅಂತ. ಬಟ್ ಯೂಶ್ವಲಿ ಅವ್ರು ಕರೆದ್ರೂ ನಾವು 50-50 ಕಾನ್ಸೆಪ್ಟಲ್ಲಿ ಕರಿತೀವಿ. ಅದಕ್ಕೆ 2 ಮೊಲೆ, ನಮಗೆ 2 ಮೊಲೆ ಅಂತ. ಈ ಹಸು ಸ್ವಲ್ಪ ಹಾಲಿನ ಇಳುವರಿ ಜಾಸ್ತಿ. ನಿಮಗೆ 3 ಹಸುನಲ್ಲಿ ಇದು ನೀವು ಕರೆಕ್ಟಾಗಿ ನಾವು ಒಂದು ಮುಕ್ಕಾಲಿಂದ 1 ಲೀಟ್ರ್ವರೆಗೂ ನಾವೇ ಕರ್ಕೋತೀವಿ ಕರುಗೆ ಬಿಟ್ಟು. ಸೊ ಅದರ ಅರ್ಥ ಇದ್ರ 1.5ರಿಂದ 1.75 ಲೀಟ್ರ್ ಇರ್ಬೋದು ಕೆಪಾಸಿಟಿ. ಬಟ್ ಸ್ಟಾರ್ಟಿಂಗ್ 3 ತಿಂಗಳು ಕರು ಬೆಳವಣಿಗೆ ಆಗಲಿ ಅಂಥೇಳಿ ಕರುಗೆ ಜಾಸ್ತಿ ಬಿಡ್ತೀವಿ. ಸ್ವಲ್ಪ ಅದು ಹುಲ್ಲು ತಿನ್ನೋಕೆ ಸ್ಟಾರ್ಟ್ ಆದಮೇಲೆ ಹಾಲು ಕಡಿಮೆ ಮಾಡ್ತಾ ಬರ್ತೀವಿ. ಈ ಹಸುದು ನೀವು ಕೆಚ್ಚಲೂ ನೋಡ್ಬೋದು, ಬೇರೆ ಹಸುಗಿಂತ ಸ್ವಲ್ಪ ದಪ್ಪ ಇದೆ, ಹಾಗಾಗಿ ಹಾಲು ಇಳುವರಿ ಚೆನ್ನಾಗಿದೆ. ಆಮೇಲೆ ಆ ಎರಡು ಹಸುಗೆ ಹೋಲ್ಸ್ಕೊಂಡ್ರೆ ಇದ್ರದ್ದು ಕೆಚ್ಚಲು ಸ್ಮೂತು, ಮಲೆ ತೊಟ್ಟೆಲ್ಲ ಈಸಿಯಾಗಿ ಕರಿಬೋದು. ಬೇರೆ ಎರಡು ಕರುಗಳನ್ನ ಹಸುಗಳನ್ನ ಕರೆಯೋದಕ್ಕೆ ಹೋದರೆ ಕೈ ನೋವು ಬಂದ್ಬಿಡುತ್ತೆ, ತುಂಬ ಒರಟಿದೆ ಅದು. ಸಂಜೆ ಯೂಶ್ವಲಿ 5:30 6 ಗಂಟೆ ಹಾಲು ನಾನು ಕರೆಯೋದು ಕಮ್ಮಿ. ಬಟ್ ಒಂದೊಂದು ಸಲ ನಮ್ಮ ತಂದೆ ಇಲ್ಲ, ಅವರೇನೋ ಬೇರೆ ಕೆಲಸ ಮಾಡ್ತಿದ್ದಾರೆ, ತೋಟದಲ್ಲಿ ಕೆಲಸ ಇತ್ತು ಅಂದರೆ ನಾನು ಕರಿತೀನಿ, ಇಲ್ಲ ಅವರೇ ಕರೀತಾರೆ ಯೂಶ್ವಲಿ ಹಾಲನ್ನ. ಆಮೇಲೆ ಇನ್ನೊಂದು ವಿಷಯ ಅಂದರೆ ಮಲೆನಾಡು ಗಿಡ್ಡ ಹಸುವಿನಲ್ಲಿ ತುಂಬ ಜನ ಹಾಲು ಜಾಸ್ತಿ ಬರುತ್ತಾ ಅಂತ ಡೌಟ್ ಇರುತ್ತೆ. ಇಲ್ಲ, ಬರೋಲ್ಲ. ಮುಕ್ಕಾಲಿಂದ 1 ಲೀಟ್ರು ಪ್ಯೂರ್ ಗಿಡ್ಡದಲ್ಲಿ. ಆ್ಯಂಡ್ ಬೆಣ್ಣೆನೂ ಕೂಡ ನಿಮಗೆ ಬೆಣ್ಣೆನೂ ಕೂಡ ಜಾಸ್ತಿ ಬರಲ್ಲ. ಈಗ ನಮ್ಮದು 3 ಹಸು ಒಟ್ಟಿಗೆ ಹಾಲು ಕರೀತಿದ್ರೆ ನಮಗೆ ಸಫಿಷಿಯೆಂಟ್ ಬೆಣ್ಣೆ ಆಗುತ್ತೆ. ಅದೇ ಒಂದೇ ಹಸು ಆದರೆ ಕಾಫಿ ಟೀಗಾಗುತ್ತೆ, ಸ್ವಲ್ಪ ಮೊಸರು ಆಗ್ಬೋದಷ್ಟೇ. ಬೆಣ್ಣೆ ಕಡೆಯೋ ಆ ಮೊಸರು ಮಾಡಿ ಅದು ಬೆಣ್ಣೆ ಕಡೆಯುವಷ್ಟೆಲ್ಲ ಆಗಲ್ಲ. ಸೊ 3 ಹಸು ಆದರೆ ನಮಗೆ ಎಲ್ಲದರಲ್ಲೂ ಅರ್ಧ ಅರ್ಧ ಅಂದರೆ ಒಂದು ಟೈಮಿಗೆ 1.5 ಲೀಟ್ರ್ ಹಾಲಾಗುತ್ತೆ. ಸೊ ದಿನಕ್ಕೆ 3 ಲೀಟ್ರು ಅವಾಗ ಸಫಿಷಿಯೆಂಟಾಗಿ ಬೆಣ್ಣೆ ಆಗುತ್ತೆ ನಮ್ಮ ಮನೆಗೆ. ಎಲ್ಲ ಕರೆದಾದ್ಮೇಲೆ ಕೊಟ್ಟಿಗೆಲಿ ಕಟ್ಬಿಡ್ತೀವಿ. ಕರುಗಳು 2 ಈ ಕಡೆ, ಅದು ಮಲ್ಕನು ಈ ಸೈಡು. ಇನ್ನು ಫಸ್ಟ್ ಓರಿ, ಅದಾದಮೇಲೆ 3 ಹಸುಗಳು ಕಟ್ತೀವಿ. ಆ ಸೈಡ್ ಸ್ವಲ್ಪ ಕೊಬ್ಬರಿ ಇದೆ ಹೊಡೆದಿರೋದು, ಹಾಗಾಗಿ ಸ್ವಲ್ಪ ಕೊಟ್ಟಿಗೆ ಇಕ್ಕಟ್ಟು ಇವಾಗ ಅದು ಖಾಲಿ ಮಾಡಿದ್ರೆ ಕೊಟ್ಟಿಗೆ ಫ್ರೀ ಆಗುತ್ತೆ. ಮತ್ತು ಇನ್ನೊಂದು ತಿಂಗಳು, ಒಂದು ತಿಂಗಳು, ಒಂದೂವರೆ ತಿಂಗಳು ತೋಟದಲ್ಲಿ ದೊಡ್ಡ ಶೆಡ್ ಕಟ್ತಾಯಿದ್ದೀವಿ. ಸೊ ಅಲ್ಲಿಗೆ ಶಿಫ್ಟ್ ಮಾಡಿಬಿಡ್ತೀವಿ ಎಲ್ಲ. ಇದು ನಮ್ಮ ಮಲ್ನಾಡ್ ಗಿಡ್ಡ ಫಾರ್ಮ್ನ ಡೈಲಿ ದಿನಚರಿ.